Hi super moms, welcome to our channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳ ಸೀಮಂತದ ಪಾರ್ಟ್ ಟು ವಿಡಿಯೋ. ಆಲ್ರೆಡಿ ನಾನು ಫಸ್ಟ್ ವಿಡಿಯೋದಲ್ಲಿ ಮೂರು ರೀತಿಯ ಆರತಿಗಳನ್ನು ಹೇಗೆ ಮಾಡಿದ್ವಿ ಅನ್ನೋದನ್ನು ತೋರಿಸಿದ್ದೀನಿ. ಈಗ ಮತ್ತೆ ಮೂರು ರೀತಿಯ ಆರತಿಗಳನ್ನು ನಾವು ಹೇಗೆ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾವು ಟೋಟಲು ಒಂಬತ್ತು ಆರತಿನ ಅವಳ ಸೀಮಂತದಲ್ಲಿ ಮಾಡಿದ್ದೀವಿ. ಅದು ತುಂಬ ಸ್ಪೆಷಲು, ಯಾವುದೂ ಕೂಡ ನೀವು ಮಿಸ್ ಮಾಡದೆ ನೋಡ್ತಾ ಹೋಗಿ. ಇದು ನಾಲ್ಕನೇ ಆರತಿ. ಇದು ಎಲ್ಲ ಟೆಡಿ ಬಿಯರ್ಗಳಿಂದ ಡೆಕೋರೇಟ್ ಮಾಡಿದ್ದಾಳೆ. ಅದಕ್ಕೆ ತಕ್ಕನ ಹಾಗೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಇದು ಅವಳ ಡ್ರೆಸ್ಸಿಂಗ್ ಕೂಡ ನಾನು ಡಿಫ್ರೆಂಟಾಗಿ ಮಾಡಿದ್ದೀನಿ. ಇದು ಆ್ಯಕ್ಚುವಲು ನನ್ನ ತಂಗಿ ಮದುವೆಯಲ್ಲಿ ತೊಗೊಂಡಿರೋ ಸ್ಯಾರಿ. ಇದು ಕೊಡಗು ರೀತಿ ಸ್ಯಾರಿ ಉಡ್ಸೋಣ ಅಂತೇಳಿ ಆ ಸ್ಟೈಲಲ್ಲಿ ಉಡ್ಸಿದ್ದೀನಿ. ಇದಕ್ಕೆ ತಕ್ಕನ ಹಾಗೆ ಚಿಕ್ಕ ಸ್ಟೋನ್ದು ಒಂದು ಚೌಕಾರ ಮತ್ತು ಎರಡು ಹಾರಗಳನ್ನು ಹಾಕಿದ್ದೀನಿ. ಅದಕ್ಕೆ ಒಪ್ಪೋ ಹಾಗೆ ಕಿವಿಗಿನೂ ಸಹಿತ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಇವರು ಜಯಕ್ಕ ಅಂತ ನಮಗೆ ತುಂಬ ಬೇಕಾದವರು, ಒಳ್ಳೆ ಫ್ರೆಂಡ್ ಅಂತ ಕೂಡ ಹೇಳ್ಬೋದು. ಇವರು ಕೂಡ ರಾಯಚೂರಿಂದ ಬಂದಿದ್ದಾರೆ. ಚೆನ್ನಾಗಿ ಒಂದು ಒಗಟು ಹಾಕಿ ಗಂಡನ ಹೆಸರು ಹೇಳ್ತಿದ್ದಾರೆ ನೋಡಿ. ಮುಂಚೆ ಎಲ್ಲ ಹಾಗೆ ಆರತಿ ಮಾಡಿದ್ರೆ ಗಂಡನ ಹೆಸರು ಹೇಳಲಾರ್ದ ಕೆಳಗೆ ಇಡೋಕ್ಕೆ ಕೊಡ್ತಿರ್ಲಿಲ್ಲ. ಈಗೆಲ್ಲ ಫಾಸ್ಟ್ ಎಲ್ಲ ಅವಸರ ಅವಸರ ಅಂತೇಳಿ ಬೇಗ ಬೇಗ ಮಾಡಿ ಮುಗಿಸ್ತಾ ಇದ್ದೀವಿ. ಇವರು ಜಯಶ್ರೀ ಅವರಮ್ಮ. ಇವರು ಕೂಡ ಅಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಇರ್ತಾರೆ. ಅವರು ಕೂಡ ರಾಯಚೂರಿಂದ ಬಂದಿದ್ದರು. ಅವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ಅವರು ಕೂಡ ಆರತಿ ಮಾಡಿದ ಮೇಲೆ ಹೆಸರು ಹೇಳಬೇಕು ಅಂತ ಕೇಳ್ತಾ ಇದ್ದಾರೆ. ಎಲ್ಲಿ ಕೆಲವರು ಗಂಡನ ಹೆಸರು ಒಗಟು ಹಾಕಿ ಹೇಳೋರು, ಕೆಲವರು ಹಾಗೆ ಹೇಳೋರು. ಒಟ್ಟಿನಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿ ಆರತಿನ ಮಾಡ್ತಾ ಇದ್ದಾರೆ. ಪಾರ್ಟ್ ಒನ್ ವಿಡಿಯೋದಲ್ಲಿ ನಾನಿದು ಯಾವಾಗ ಮಾಡಿದ್ವಿ ಏನು ಅನ್ನೋದು ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇದು ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದು ಆವಾಗ ನಾವು ಈ ಫಂಕ್ಷನ್ ಮಾಡಿದ್ವಿ. ಈಗ ಫೋರ್ ಇಯರ್ಸ್ ಆಯಿತು. ಈ ಫೋರ್ ಇಯರ್ಸಲ್ಲೇ ತುಂಬಾ ಚೇಂಜ್ ಆಯಿತು. ಇವರು ಪುಷ್ಪ ಅಂತ, ಇವಳು ಕೂಡ ನಮ್ಮ ಸಿಸ್ಟ್ರು, ನಮ್ಮ ಸೋದರ ಮಾವನ ಸೊಸಿ. ಅವರು ಕೂಡ ಊರಿಂದ ಬಂದಿದ್ದರು. ಅವರು ಕೂಡ ಆರತಿನ ಮಾಡ್ತಾಯಿದ್ದಾರೆ. ಈ ಟೆಡಿ ಬಿಯರ್ದು ಏನು ಡೆಕೋರೇಟ್ ಮಾಡಿದಾರಲ್ಲ ಮೇಲ್ಗಡೆ ಎಲ್ಲ, ಅದು ಕೂಡ ತುಂಬ ಚೆನ್ನಾಗೇ ಕಾಣ್ತಾ ಇತ್ತು. ಈ ಎಲ್ಲ ಡೆಕೋರೇಟ್ ಮಾಡಿರೋದು ರಾಯಚೂರಲ್ಲಿ ಇರ್ತಾರೆ ಅವರು, ಶಿಲ್ಪಾ ಅಂತ. ಅವರು ಮ್ಯಾರೇಜ್ ಫಂಕ್ಷನ್ಸು ಮತ್ತು ನೀವು ಮನೆಯಲ್ಲಿ ನಾರದಟ್ಟಿ ಮಾಡಿರ್ಬೋದು, ತೊಟ್ಲಗಳು, ಯಾವುದೇ ಫಂಕ್ಷನ್ ಇರಲಿ ಎಲ್ಲ ಫಂಕ್ಷನ್ಸ್ ಕೂಡ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿಕೊಡ್ತಾರೆ. ಜಯಶ್ರೀ ಅಂತ ತಮ್ಮನ ಹೆಂಡ್ತಿ, ಅವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿಯೊಬ್ಬರು ಆರತಿ ಮಾಡಿದ್ಮೇಲೆ ಅವರ ಗಂಡನ ಹೆಸರು ಹೇಳೋದೇ ಒಂದು ತಮಾಷೆ ಅಂತ ಹೇಳ್ಬೋದು. ಬೆಳಗ್ಗೆ ಏನು ಆರತಿ ಮಾಡಿದ್ವಲ್ಲ ಅವೆಲ್ಲ ಸ್ವಲ್ಪ ಬೇಗ ಬೇಗನೆ ನಿಧಾನಕ್ಕೆ ಚೆನ್ನಾಗೇ ಮಾಡಿದ್ವಿ. ಇನ್ನು ಯಾವಾಗ ಟೈಮ್ ಆಗ್ತಾ ಬಂತಲ್ಲ ಅವಾಗ ಫಾಸ್ಟ್ ಫಾಸ್ಟ್ ಮಾಡ್ತಾಯಿದ್ದೀವಿ. ಇವರು ನಮ್ಮ ಅಣ್ಣನ ಹೆಂಡ್ತಿ, ನಮ್ಮ ಅತ್ತಿಗೆ ನಿರ್ಮಲಾ ಅಂತ, ಅವರು ಕೂಡ ಆರತಿನ ಮಾಡ್ತಾಯಿದ್ದಾರೆ. ಇನ್ನು ಟೈಮ್ ಆಗ್ತಾ ಬಂತು, ಜನಗಳು ಜಾಸ್ತಿ ಬರ್ತಾ ಇದ್ದಾರೆ. ಯಾಕಂದರೆ ನಾವು ಮಧ್ಯಾಹ್ನ ಒಂದು ಗಂಟೆಗೆ ಅಂತ ಹೇಳಿದ್ವಿ ಎಲ್ಲರಿಗೂ, ಮೇನ್ ಆರತಿಗೆ ಬಂದರೆ ಸಾಕು ಅಂತ. ಎಲ್ಲರೂ ಜನ ಬರ್ತಾ ಇದ್ದಾರೆ. ಇನ್ನು ಆರತಿಗೆ ಟೈಮ್ ಆಗ್ತಾಯಿದೆ, ಅವಸರ ಅವಸರ ಆಗ್ತಾಯಿತ್ತು. ಈಗಿನ ಐದನೇ ಆರತಿ, ಆರನೇ ಆರತಿ ಇದೇ ವಿಡಿಯೋದಲ್ಲೇ ನಾನು ತೋರಿಸ್ತೀನಿ. ಯಾಕಂದರೆ ಜನ ಎಲ್ಲರೂ ಬಂದುಬಿಟ್ರಲ್ಲ, ಹಾಗಾಗಿ ನಾವು ಬೇಗ ಬೇಗ ಮಾಡೋಣ ಅಂತೇಳಿ ಈ ಐದನೇ ಆರತಿ ಏನದಲ್ಲ ಗಾರ್ಡನಿಂಗ್ ಅಂತೇಳಿ ಎಲ್ಲ ಗಾರ್ಡನಿಂಗ್ ಥರ ಡೆಕೋರೇಟ್ ಮಾಡಿ ಮೇಲೆ ಕೂಡ ಎಲ್ಲ ಗ್ರೀನ್ ಕಲರ್ವೇ ಫ್ಲವರ್ಸನ್ನು ಹಾಕಿದ್ದಾಳೆ. ಅಲ್ಲಲ್ಲಿ ಫ್ಲವರ್ಸ್ ಕೂಡ ಇಟ್ಟಿದ್ದಾಳೆ. ಇನ್ನೂ ಸ್ವಲ್ಪ ಅವರು ಡೆಕೋರೇಟ್ ಮಾಡ್ತಾಯಿದ್ರು, ನಮಗೆ ಟೈಮ್ ಆಯ್ತಲ್ಲ ಅಂತೇಳಿ ಅದು ಒಂದು ಹಾಗೆ ಕೂಡಿಸಿದ್ವಿ. ಆ್ಯಕ್ಚುಲ್ ನಾವು ಈ ಗಾರ್ಡನ್ ಆರತಿಗೆ ಗ್ರೀನ್ ಕಲರ್ ಸ್ಯಾರಿ ಎತ್ತಿಟ್ಟಿದ್ವಿ, ಅದು ಅಷ್ಟು ಟೈಮ್ ಇರಲಿಲ್ಲ ನಮಗೆ. ಹಾಗಾಗಿ ಇನ್ನು ಒಂದು ಡ್ರೆಸ್ ಮೇಲೆ ಎರಡೆರಡು ಆರತಿನ ಮಾಡಿದ್ದೀವಿ. ನಾವು ಬೆಳಗ್ಗೆ ಸ್ಟಾರ್ಟ್ ಮಾಡಿರೋದ್ರಿಂದ ನಾಲ್ಕು ಆರತಿಗೂ ನಾಲ್ಕು ರೀತಿಯ ಡ್ರೆಸ್ಗಳನ್ನು ಹಾಕಿದ್ದೀವಿ. ಬಟ್ ಇನ್ನು ಐದನೇ ಆರತಿ ಇದರಲ್ಲೇ ಮಾಡ್ತಾ ಇದ್ದೀವಿ. ನಮ್ಮ ಐದನೇ ಹೆಂಡತಿ ಅರುಣ ಅಂತ ನನ್ನ ಸಿಸ್ಟರ್ ಆಗ್ತಾಳೆ, ಆರತಿನ ಮಾಡ್ತಾ ಇದ್ದಾಳೆ. ಇವರು ಶೋಭಾ ಮತ್ತು ಹರಿಪ್ರಸಾದ್ ಅಂತ, ಇವರು ನಮ್ಮ ಮನೆ ಮೇಲೆ ರೆಂಟಿಗೆ ಇರ್ತಾರೆ. ಅವರು ಕೂಡ ರಾಯಚೂರಿಂದ ಇಲ್ಲಿಗೆ ಬಂದಿದ್ದರು. ಅವರು ನಾವು ಒಂದೇ ಮನೇಲಿ ಇದ್ದಂಗಿತ್ತು, ಅವ್ರ ಮೇಲ್ಗಡೆ ನಾವು ಕೆಳಗಡೆ ಒಂದೇ ಮನೆಯವ್ರ ಥರನೇ ಇದ್ವಿ. ಅವರು ಕೂಡ ಆರತಿನ ಮಾಡ್ತಾ ಇದ್ದಾರೆ, ಇಬ್ಬರು ಗಂಡ ಹೆಂಡತಿ ನೋಡಿ. ಅವರು ಕೂಡ ಗಂಡನ ಹೆಸರನ್ನು ಹೇಳಿದರು. ಇವರು ಕೂಡ ನಮ್ಮ ಲಕ್ಷ್ಮೀ ಚಿಕ್ಕಮ್ಮ ಊರಲ್ಲಿರ್ತಾರೆ, ಅವರು ಕೂಡ ಮತ್ತೆ ಆರತಿನ ಮಾಡ್ತಾ ಇದ್ದಾರೆ. ಫಂಕ್ಷನ್ಗೆ ಬಂದಿರೋರೆಲ್ಲರೂ ಕೂಡ ಈ ಆರತಿಗಳನ್ನು, ಈ ಡೆಕೋರೇಷನ್ ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಯೂನಿಕ್ ಆಗಿದೆ, ನೋಡೋದಕ್ಕೆ ಕೂಡ ಚೆನ್ನಾಗಿ ಕಾಣ್ತಾ ಇದೆ, ಒಂಥರ ಹೊಸ ಥರ ಅನ್ನಿಸ್ತಾ ಇದೆ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದರೆ ನನಗೆ ಒಂಥರ ಖುಷಿ ಆಗ್ತಾಯಿತ್ತು. ಯಾರೊಬ್ಬರು ಆರತಿ ಮಾಡಿ ಕೆಳಗಿಡಕ್ಕೆ ನೋಡಿದ್ರೆ ಅಲ್ಲಿ ಮಣೆನೇ ಇರ್ತಿರ್ಲಿಲ್ಲ, ಮತ್ತು ಅವ್ರ ಹೆಸರು ಹೇಳಿ ಇಡೋದು ಎಲ್ಲ ತೋರಿಸ್ತಾ ಹೋದರೆ ವಿಡಿಯೋ ಲಾಂಗ್ ಆಗಿಬಿಡುತ್ತೆ. ಹಾಗಾಗಿ ಇವರು ಕೂಡ ನಮ್ಮ ಚಿಕ್ಕಮ್ಮ ನಿರ್ಮಲಾ ಚಿಕ್ಕಮ್ಮ ಅಂತ, ಇವರು ಊರಲ್ಲಿರ್ತಾರೆ. ಅವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ಅವ್ರು ಆರತಿ ಮಾಡ್ತಾ ಇರಬೇಕಾದ್ರೆ ನಮ್ಮ ಮೈದಾನ ಅವರೆಲ್ಲರೂ ಜಾಸ್ತಿ ಜನ ಬಂದ್ಬಿಟ್ರು. ಅವರೆಲ್ಲ ಮಹೇಶನಿಗೆ ತಮಾಷೆ ಮಾಡೋದಕ್ಕೆ ಶುರು ಮಾಡಿದರು. ನನ್ನ ಮಗಳ ಜೊತೆಗೆ ನೀನು ಕೂಡ ಡ್ರೆಸ್ ಚೇಂಜ್ ಮಾಡ್ತಾ ಇದೀಯಾ, ಒಂದು ಸಾರಿ ಕೋಟು, ಒಂದು ಸಾರಿ ಶೇರ್ವಾನಿ, ಒಂದು ಸಾರಿ ಜುಬ್ಬ, ಏನು ವೆರೈಟಿ ವೆರೈಟಿ ನನ್ನ ಮಗಳ ಜೊತೆಗೆ ನೀನು ರೆಡಿ ಆಗ್ತಾ ಇದೀಯ ಅಂತ ತುಂಬ ರೇಗಿಸ್ತಾ ಇದ್ರು. ಇವರು ಮಹೇಶನ ಅಣ್ಣನ ಮಕ್ಕಳು. ಆ ಹುಡುಗರು ಕೂಡ ಚೆನ್ನಾಗಿ ರೆಡಿಯಾಗಿ ಬಂದು ಫೋಟೋ ತೆಗೆಸ್ಕೊಂಡ್ರು. ಇವರು ಕೂಡ ನಮ್ಮ ಚಿಕ್ಕಮ್ಮ ಆಗ್ತಾರೆ, ಅಂದರೆ ಮಹೇಶನಿಗೆ ಅತ್ತೆ. ಅವರು ಕೂಡ ಮಹೇಶನಿಗೆ ತಮಾಷೆ ಮಾಡ್ತಾಯಿದ್ರು. ಇವರು ಆದೋನಿಯಲ್ಲಿರ್ತಾರೆ. ಕಳಸ ಇಡೋಬೇಕಂತ ನೋಡಿದ್ರೆ ಸಾಕು, ಅಲ್ಲಿ ಮಣೆನೇ ಇರ್ತಾ ಇರಲಿಲ್ಲ. ಅದಂತೂ ನನಗೂ ಈಗೂ ನೆನೆಸ್ಕೊಂಡ್ರೆ ಫುಲ್ ಫನ್ ಅನಿಸುತ್ತೆ, ಅಷ್ಟು ಎಂಜಾಯ್ ಮಾಡಿದ್ದೀವಿ. ಲಾಸ್ಟಲ್ಲಂದರೆ ಎಲ್ಲರೂ ಡ್ಯಾನ್ಸ್ ಕೂಡ ಮಾಡಿದ್ದೀವಿ. ಇವರು ನಮ್ಮ ಸಿಸ್ಟರ್ ಆಗ್ತಾರೆ, ಅವರು ಕೂಡ ಆದೋನಿಯಿಂದ ಬಂದಿದ್ದರು. ಇದು ಆರನೇ ಆರತಿ. ಇದು ಬಳೆಗಳಿಂದ ಅಲಂಕಾರ ಮಾಡಿದರು. ಇದು ಕೂಡ ತುಂಬ ಚೆನ್ನಾಗಾಗಿತ್ತು. ಯೆಲ್ಲೋ ಕಲರ್ ಬಳೆ, ಗ್ರೀನ್ ಕಲರು ಮತ್ತು ರೆಡ್ ಕಲರ್ ಬಳೆಗಳನ್ನು ತಗೊಂಡು ಅದಕ್ಕೆ ತಕ್ಕನ ಹಾಗೆ ಎಲ್ಲ ಬಳೆಗಳನ್ನು ಜೋಡಿಸಿ ಹಿಂದೆ ಕರ್ಟನ್ ಹಾಕಿ ಹ್ಯಾಂಗಿಂಗ್ಸ್ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೀಮಂತ ಅಂದ್ರೇ ಬಳೆದಲ್ಲ ಸ್ಪೆಷಲ್ಲು, ಇದಕ್ಕೆ ತಕ್ಕನ ಹಾಗೇನೆ ಆರತಿಗಳನ್ನು ಮಾಡಿದ್ದಾರೆ. ನೋಡಿ, ಮೇಲ್ಗಡೆಯಿಂದ ಎಲ್ಲ ಹ್ಯಾಂಗಿಂಗ್ಸ್ ಥರ ಬಳೆಗಳನ್ನು ಕೂಡ ಹಾಕಿದ್ದಾರೆ.
ಗ್ರೀನ್ ಕಲರು ಮತ್ತು ಯೆಲ್ಲೋ ಕಲರು, ರೆಡ್ ಕಲರು ಬಳೆಗಳನ್ನು ಬಳಸಿರೋದ್ರಿಂದ ಅದಕ್ಕೆ ತಕ್ಕನ ಹಾಗೆ ಹ್ಯಾಂಗಿಂಗ್ಸ್ ಕೂಡ ಗ್ರೀನು, ಯೆಲ್ಲೋ ಮತ್ತು ಫ್ಲವರ್ ಪಾಟು ಎಲ್ಲ ತಂದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ಎಲ್ಲ ಐಟಮ್ಸು ಅವರೇ ತಂದಿದ್ದಾರೆ. ಈ ಫಂಕ್ಷನು ಈ ಟೈಮಿಗೆ ಅಂತ ಹೇಳಿದ್ರೆ ಸಾಕು, ಎಲ್ಲ ಅವರೇ ರೆಡಿ ಮಾಡ್ತಾರೆ. ನೀವು ಯಾರಾದರೂ ಇದು ನಿಮ್ಗೆ ಇಷ್ಟ ಆಗಿತ್ತಂದರೆ ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ನ ಲಾಸ್ಟಲ್ಲಿ ಹಾಕ್ತೀನಿ. ಈ ಆರನೇ ಆರತಿಗೆ ಡ್ರೆಸ್ ಚೇಂಜ್ ಮಾಡಿದ್ದೀವಿ. ಶಾಂತಿ ಅಂತ ನಮ್ಮ ಸಿಸ್ಟ್ರೇ ಆಗ್ತಾಳೆ, ನಮ್ಮ ತಮ್ಮನ ಹೆಂಡತಿ, ಆದೋನಲ್ಲೇ ಇರ್ತಾರೆ. ಅವರು ಕೂಡ ಆರತಿ ಮಾಡಿದರು. ಇವರು ಸುಜಾತಕ್ಕ ಅಂತ, ಇವರು ನನ್ನ ಮಗಳು ವಾಣಿ ಇದಾಳಲ್ಲ, ಅವ್ರ ಫ್ರೆಂಡ್ ಮಮ್ಮಿ. ಅವರು ನಾವು ಮನೆ ಪಕ್ಕದಲ್ಲೇ ಇದ್ದೀವಿ, ಹಾಗಾಗಿ ಅವರು ನಾವು ತುಂಬಾ ಕ್ಲೋಸು. ಹಾಗಾಗಿ ಅವರು ಕೂಡ ಫ್ಯಾಮಿಲಿ ಎಲ್ಲರೂ ಬಂದಿದ್ರಲ್ಲ, ಅವರು ಕೂಡ ಆರತಿ ಮಾಡ್ತಾಯಿದ್ದಾರೆ. ಈಗ ಅವಳು ಉಟ್ಕೊಂಡಿದ್ದಾಳಲ್ಲ ಸ್ಯಾರಿ ಮತ್ತು ಬೆಲ್ಟ್ ಬ್ಲೌಸು ಎಲ್ಲ ನಾನೇ ಸ್ಟಿಚ್ ಮಾಡಿದ್ದು. ಅದರಲ್ಲಿ ಉಳಿದಿರೋ ಬಟ್ಟೆಯಿಂದನೇ ನಾನು ಅದಕ್ಕೆ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಬೆಲ್ಟ್ ಕೂಡ ಹೊಲ್ದಿದ್ದೀನಿ. ಈಗೆಲ್ಲ ಅದೇ ಟ್ರೆಂಡ್ ಇದೆಯಲ್ಲ, ಹಾಗಾಗಿ ಅದಕ್ಕೆ ತಕ್ಕನ ಹಾಗೆ ವಾಟರ್ ಸ್ಟೋನ್ಸ್ ಅಂತ ಬರುತ್ತಲ್ಲ, ಅದರದ್ದು ಸೆಟ್ಸ್ ಹಾಕಿದ್ದೀನಿ. ಅದಕ್ಕೆ ಮ್ಯಾಚ್ ಆಗೋ ಥರ ಸೆರಗು ಕೂಡ ಕುಚ್ಚು ಹಾಕಿದ್ದೀನಿ ಕ್ರೋಶಾಯಿಂದ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇವರು ನವೀನ್ ಅಣ್ಣ ಮತ್ತು ವಿದ್ಯತಿಗೆ ಅಂತ, ಇವರು ನಮಗೆ ತುಂಬಾ ಕ್ಲೋಸ್ ಇದ್ದರು. ಈಗಂತೂ ಬೀಗರಾಗ್ಬಿಟ್ಟಿದ್ದಾರೆ, ಯಾಕಂದರೆ ನಮ್ಮ ಚಿಕ್ಕ ಮಗಳನ್ನು ಅವ್ರ ಅಣ್ಣನ ಮಗನಿಗೆ ಕೊಟ್ಟಿರೋದು. ಹಾಗಾಗಿ ಬೀಗರಾದಾಗಿಂದ ಇನ್ನೂ ತಮಾಷೆ ಮಾಡ್ತಾ ಇದ್ದಾರೆ. ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಅವರಂತರೂ ನಮ್ಮ ಜೊತೆ. ಅವರು ಕೂಡ ಆರತಿಯನ್ನು ಮಾಡಿದರು. ಇವರು ನಮ್ಮ ಮನೆ ಪಕ್ಕದಲ್ಲಿರ್ತಾರೆ ರಾಯಚೂರಲ್ಲಿ, ಜಯಶ್ರೀ ಅಂತ. ಅವರು ಕೂಡ ತುಂಬ ಚೆನ್ನಾಗಿರ್ತಾರೆ ನಮ್ಮ ಜೊತೆಗೆ. ನಾವು ಪಕ್ಕದಲ್ಲೇ ಇರೋದು ರಾಯಚೂರಲ್ಲಿ. ಅವ್ರ ಮನೆ ನಮ್ಮ ಮನೆ. ಅವ್ರು ಭಾಳ ಯಾರ ಫಂಕ್ಷನ್ಗೂ ಹೋಗೋದು ಕಡಿಮೆ. ಅವರು ನಮ್ಮ ಫಂಕ್ಷನ್ ಮಾತ್ರ ಯಾವುದೂ ಮಿಸ್ ಮಾಡಲ್ಲ. ಎಲ್ಲ ಫಂಕ್ಷನ್ಸ್ಗೂ ಇಬ್ಬರು ಗಂಡ ಹೆಂಡ್ತಿ ಬರ್ತಾರೆ. ಅವರು ಕೂಡ ಆರತಿ ಮಾಡ್ತಾಯಿದ್ದಾರೆ. ಅವರು ಬಂದಿದ್ದು ಕೂಡ ನಮಗೆ ತುಂಬಾ ಖುಷಿಯಾಯಿತು. ಬೇರೆ ಊರಿಂದ ಇನ್ನೊಂದು ಊರಿಗೆ ಬಂದು ಈ ರೀತಿ ಒಂದು ಫಂಕ್ಷನಲ್ಲಿ ಪಾಲ್ಗೊಳ್ತಾರಂದರೆ ಅದನ್ನು ತುಂಬ ಖುಷಿನೇ ಅಲ್ಲ. ಹಾಗಾಗಿ ಇವರು ನಮ್ಮ ಅಣ್ಣನ ಮಗ ಮತ್ತು ಸೊಸೆ ಪಲ್ಲವಿ ಮತ್ತು ವಿಜ್ಜು ಅಂತ, ಇವರು ಕೂಡ ಆರತಿ ಮಾಡ್ತಾಯಿದ್ದಾರೆ. ಅವರು ಹಿಂದ್ಗಡೆ ನಿಂತಾನಲ್ಲ ಅವನು ಅವ್ರ ಮಗ. ಈಗ ಫೋರ್ ಇಯರ್ಸ್ ಆಯ್ತಲ್ಲ, ಇನ್ನೊಬ್ಬ ಮಗನೂ ಎಕ್ಸ್ಟ್ರಾ ಬಂದ್ಬಿಟ್ಟಿದ್ದಾನೆ. ಅವರು ನನಗೆ ಹಳೆಯ ಆಗ್ತಾನಲ್ಲ, ಹಾಗಾಗಿ ಅವ್ರಿಗೂ ಕೂಡ ನಾನು ತಮಾಷೆ ಮಾಡ್ತಾಯಿದ್ದೆ. ಅವರು ಕೂಡ ಆರತಿನ ಮಾಡಿದರು. ನಮ್ಮ ಈ ಎಲ್ಲ ಆರತಿಗಳು ನಿಮ್ಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ. ನಮ್ಮ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡೋ ಎಲ್ಲ ವೀಡಿಯೋಸು ನೀವು ನೋಡ್ಬೋದು. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿದ್ದರೆ ಲೈಕ್ ಮಾಡಿ. ಇವರು ನಮ್ಮ ಫ್ರೆಂಡ್ ನೀರಜಕ್ಕ ಅಂತ. ಈಗ ನಾವು ಬೀಗರಾಗಿದ್ದೀವಿ. ಅದು ಹೇಗಂದರೆ ಇವ್ರ ಮಗನಿಗೆ ನಮ್ಮ ಮಗಳನ್ನ ಕೊಟ್ಟಿದ್ದೀವಿ, ಅಂದರೆ ಮದುವೆ ಕೂಡ ಫಿಕ್ಸ್ ಮಾಡಿದ್ದೀವಿ. ಈ ಫಂಕ್ಷನ್ ನಮ್ಮದು ಏಪ್ರಿಲಲ್ಲಿ ಆಗಿರೋದು ಹದಿನಾಲ್ಕಕ್ಕೆ, ಮೇ ಒಂದಿಲ್ಲ ಜೂನ್ ಫೋರ್ಗೆ ನಾವು ಮದುವೆ ಡೇಟ್ ಕೂಡ ಫಿಕ್ಸ್ ಮಾಡಿದ್ವಿ. ಹಾಗಾಗಿ ಈ ಫಂಕ್ಷನ್ಗೆ ನಾನು ಎಲ್ಲರಿಗೂ ಇನ್ವೈಟ್ ಮಾಡೋಕ್ಕಾಗಲಿಲ್ಲ.
ಮತ್ತು ನೆಕ್ಸ್ಟ್ ಟೂ ಮಂತ್ಸಿಗೆ ಮದುವೆ ಇದೆಯಲ್ಲ, ಅವಾಗ ಎಲ್ರಿಗೂ ಕರೆಯೋಣ ಅಂತ ಈಗ ನಮ್ಮ ರಿಲೇಷನ್ಸಿಗೆ ಹತ್ತಿರದಲ್ಲಿರೋರಿಗೆ ಮಾತ್ರ ಕರೆದು ಸಿಂಪಲ್ಲಾಗಿ ಮಾಡಿದ್ವಿ. ಆದರೆ ಕರೋನಾ ಬಂದ್ಬಿಡ್ತಲ್ಲ, ಹಾಗಾಗಿ ನನ್ನ ಚಿಕ್ಕ ಮಗಳ ಮದುವೆಗೆ ಯಾರಿಗೂ ಕರೆಯೋಕ್ಕಾಗಲಿಲ್ಲ. ನಾವು ರಿಲೇಷನ್ಸ್ ಅಷ್ಟೇ ಮದುವೆ ಮಾಡಿದ್ವಿ. ಇವರು ಉಮಕ್ಕ ಅಂತ, ನಾನು ನೀರಜ ಅವರ ಅಕ್ಕನ ಮಗಳು. ಅವ್ರ ಮಗಳು ಹಿಮಾನಿ ಅಂತ, ಅವರು ಕೂಡ ಈ ಫಂಕ್ಷನ್ನಿಗೆ ಬಂದಿದ್ದರು. ಅವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ, ಮೂರು ರೀತಿಯ ಆರತಿಗಳನ್ನು ಹೇಗೆ ಮಾಡಿದ್ವಿ, ಮತ್ತು ಇನ್ನೂ ಮೂರು ರೀತಿಯ ಆರತಿಗಳನ್ನು ಹೇಗೆ ಮಾಡ್ತೀವಿ ಅನ್ನೋದು ಪಾರ್ಟ್ ತ್ರೀಯಲ್ಲಿ ನಿಮ್ಮ ಜೊತೆ ಹಂಚ್ಕೋತೀನಿ. ಅಲ್ಲಿಯವರೆಗೂ ಹೋಗಿ ಬರಲಾ? ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕಾಗಿ thank you.